ಏ ಏ, ಗುಂಡೆ, ಎಲ್ಲಿ ಹೊಂಟಿ, ಎಲ್ಲಿ ಹೊಂಟಿ?
ಅಜ್ಜಿ ಬಂದೆ ಇರ ಅಜ್ಜಿ, ಅಲ್ಲಿ ಮೊಲ ಓಡಾತೈತಿ, ಬಂದೆ ಬಂದೆ.
ಗೌರ, ನಾವು ಸಣ್ಣವರಿದ್ದಾಗ ಹಿಂಗೆ ಓಡ್ತಿದ್ದೇವೆ ನೋಡು. ಮೊಲ ನೋಡು, ಮೊಲ ನೋಡಿದ್ರೆ ಓಡೋದು, ನವಿಲ್ ಬಂದಿದ್ರೆ ಬರ್ಲು ಅನ್ನೋದು. ಹೊಲ್ದಾಗ ಭಾರಿ ಅಂದ್ರೆ ಭಾರಿ ನೋಡಿ, ಸಣ್ಣ ಹುಡುಗರ ಜೀವನನೇ ಭಾರಿ. ಈಗಿನ ಬರೇ ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾವು, ಏನ ಏನ.
ಹೌದು ಬಿಡ್ರಿ, ನೀವು ಹೇಳೋದು ಕರೆನೇ. ನಾವು ಸಣ್ಣವರಿದ್ದಾಗ ಓಡಾಡೋದು, ಆಡೋದು, ಹೊರಗೆ ಮಣ್ಣಾಗ ಬೀಳೋದು, ಏಳೋದು ಭಾಳ ಅಂದ್ರೆ ಭಾಳ ಇತ್ತು. ಈಗೇನು ಮೊಬೈಲ್ ಬಂದಾವ ಬಂದಾವ್ರಿ, ಒಳಗೆ ಸುಮ್ಮ ಹಿಡ್ಕೊಂಡು ತಲೆದಾಗ ಸುಮ್ಮ ಕೂತು ಸರ್ಸೋದ ಸರ್ಸೋದು ಸರ್ಸೋದ ಸರ್ಸೋದು. ಈಗಿನ ಹೊರಗಿಂದ ಆಟ ಪಾಠ ಏನೇನೂ ಗೊತ್ತಿಲ್ಲ. ಒಂದಿಟ್ಟು ಮಣ್ಣಾಗ ಉಳ್ಳಾಡ್ದು, ಏಳೋದು, ಬೀಳೋದು ಎಲ್ಲ ಆಗ್ಬೇಕ್ರಿ. ಅಂದ್ರೆ ಪ್ರಕೃತಿ ಇದು ಎಲ್ಲ ಬಡಿತೈತೆ ಮನುಷ್ಯಾಗ.
ನೀ ಹೇಳೋದು ಕರೆನೆ. ಈಗಿನ ಮಕ್ಳಿಗೆಲ್ಲ ಅದೆಲ್ಲ ಗೊತ್ತೈತಿ, ಮೊಬೈಲ್ ಹಿಡಿತಾವು, ಅದ್ರಾಗ ಗೇಮ್ ಅತ್ತ ಅದತ್ತ ಸುಡ್ಗಾಡ ಹಾಕೋತ ಕುಂದಿರ್ತಾವು.
ಹ್ಞೂ, ಬರ್ರಿ ಬರ್ರಿ, ಹೋಗುನ್ ಬರ್ರಿ. ವಾಕಿಂಗ್ ಆದಂಗೆ ಆಕೈತಿ, ಹೋಗಿ ಚಾ ಕುಡಿನ್ ಬರ್ರಿ.
ನಮ್ಮ ಗೌರಾಗ ಒಂದಿಟ್ಟು ಕಾಡ್ಸು ನಿಂದಿರ್.
ಬರ್ರಿ, ಯಾಕೆ ನಿಂತ್ರಲ್ಲ, ಬರ್ರಿ ಹೋಗುನು.
ಹ್ಞೂ ಹ್ಞೂ ಬಂದೆ ಬಂದೆ. ಗೌರ, ಒಂದು ಹಾಡು ಹಾಡ್ಲ್ಯಾ?
ಯಾಕ್ರಿ, ಈಗ ಯಾಕೆ ಒಮ್ಮೆ ಹಾಡು ನೆನ್ಪೈತಿ ನಿಮಗೆ? ಸುಮ್ಮಿರ್ರಿ, ಬರ್ರಿ ಹೋಗುನ್ ಮನೆಗೆ.
ಹಾಡ್ತೀನಿ ಇರು, ಒಂದೇ ಒಂದು. ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ.
ವಾಸಂತಿ ನಲಿದಾಗ, ವಾಸಂತಿ ನಲಿದಾಗ ಹಸಿಟ್ಟು ನಗುವ ವನದೇವಿ ಅಡಿ ಮೇಲೆ ಅಡಿ ಇಟ್ಟು ಬರುವ, ಮುಗಿಲೊಂದು ಕರೆದಾಗ ನವಿಲು ನಲಿದಾಗ, ಮನದಲ್ಲಿ ಒಂದು ಹೊಸ ಜೀವ ಬಂದಾಗ, ಕೈ ಕೈ ಸೋತಾಗ ಮನವೆರಡು ಬೆರೆತಾಗ, ಮುಗಿದಂತ ಹೊಸ ರಾಗ ಅದುವೇ ಅನುರಾಗ, ಬಾರ ರಾ ಬಾರ.
ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ. ಹಾ ಹಾ ಹಾ.
ಸಾಕು ಸಾಕು, ಬರ್ರಿ ಹೋಗುನು. ಗುಂಡೆಯಿಂದ ಬನ್ನಿಯಿಂದ ನೋಡಿ ನಗ್ತಾನವ ನಮ್ಮ ಅಜ್ಜ ಅಜ್ಜಿ ಹೆಂಗೆ ಮಾಡ್ತಾವ ನೋಡತ್ತಂದು. ಗುಂಡ್ಯಾ, ಏ ಗುಂಡ್ಯಾ, ಬಾರಪ್ಪ ಹೋಗುನು, ಹೊತ್ತಾಯ್ತು, ಬಾ ಹೋಗುನು, ಸಂಜೆ ಆಯ್ತು.
ಹ್ಞೂ ಹ್ಞೂ ಅಜ್ಜಿ, ಬಂದೆ ಬಂದೆ. ನಡಿ ಅಜ್ಜಿ, ಹೋಗುನು.